ಪರಿಪೂರ್ಣ ಕುಟುಂಬವನ್ನು ಪರಿಪೂರ್ಣಗೊಳಿಸುವ ಖುಷಿಯ ಕಾಲ. ಪರಿಪೂರ್ಣ ಯೋಜನೆಯಡಿ ಐವಿಎಫ್ ಚಿಕಿತ್ಸೆಯ ಮೇಲೆ 90,000 ರಿಯಾಯಿತಿ ಪಡೆಯಿರಿ. ಕೊಡುಗೆ ಡಿಸೆಂಬರ್ 31, 2023ರವರೆಗೆ ಮಾತ್ರ. ಭಾರತದಲ್ಲೇ ಅತ್ಯುತ್ತಮ ಐವಿಎಫ್ ಮತ್ತು ಫಲವತ್ತತೆ ಕೇಂದ್ರ.
ಹಾಯ್ ಫ್ರೆಂಡ್ಸ್, ದಿನದ ಎಲ್ಲ ಪ್ರಮುಖ ಸುದ್ದಿಯನ್ನು ನಿಮಗೆ ತಲುಪಿಸುವ Masth Magaa.comನ Full News ಗೆ ಸ್ವಾಗತ. ನಾನು Amar Prasad. ಕೊರೋನಾ ಟೈಮ್ನಲ್ಲಿ ಅಂದಿನ ಯಡಿಯೂರಪ್ಪ ಸರ್ಕಾರ 40,000 ಕೋಟಿ ರೂಪಾಯಿ ಅವ್ಯವಹಾರ ಮಾಡಿದೆ ಅಂತ ಇದೀಗ ವಿಜಯಪುರ ಬಿಜೆಪಿ ಶಾಸಕ ಬಸನಗೌಡ ಪಾಟೀಲ್ Yatnal ದೊಡ್ಡ ಬಾಂಬ್ ಹಾಕಿದ್ದಾರೆ ರಾಜ್ಯ ರಾಜಕೀಯದಲ್ಲಿ. ವಿಜಯಪುರದಲ್ಲಿ ಮಾತನಾಡಿರುವ ಅವರು, ಕೊರೋನಾದ ಮೊದಲನೇ ಅಲೆ ವೇಳೆ BS Yediyurappa CM ಆಗಿದ್ರು. ಆ ಟೈಮ್ನಲ್ಲಿ 40,000 ಕೋಟಿ ರೂಪಾಯಿ ಅವ್ಯವಹಾರ ಆಗಿದೆ ಅಂತ ಗಂಭೀರ ಆರೋಪವನ್ನು ತಮ್ಮದೇ ಪಕ್ಷದ ವಿರುದ್ಧ ಮಾಡಿದ್ದಾರೆ. 45 ರೂಪಾಯಿ ಮಾಸ್ಕ್ಗೆ 485 ರೂಪಾಯಿ ಫಿಕ್ಸ್ ಮಾಡಿದ್ರು. ಬೆಂಗಳೂರಲ್ಲಿ 10,000 ಬೆಡ್ ಬಾಡಿಗೆಗೆ ತಯಾರು ಮಾಡಿದ್ರು. ಆ ಹಣದಲ್ಲೇ ಬೆಡ್ಗಳನ್ನು ಖರೀದಿ ಮಾಡಿದ್ರೆ ಉಳಿತಾಯ ಆಗಿರೋದು. ಅಂದರೆ ಹೊಸ ಬೆಡ್ ಖರೀದಿ ಮಾಡ್ಬೋದಾಗಿತ್ತು, ಅದಕ್ಕಿಂತ ಜಾಸ್ತಿ ರೇಟನ್ನು ಬಾಡಿಗೆ ಕೊಟ್ಟಿದ್ದಾರೆ ಬೆಡ್ಗೆ. ಇದರಲ್ಲಿ ಎಷ್ಟು ಸಾವಿರ ಕೋಟಿ ರೂಪಾಯಿ ಕೊಳ್ಳೆ ಹೊಡೆದಿದ್ದೀರಿ? ಪ್ರತಿ ಕೊರೋನಾ ಪೇಷಂಟ್ ಮೇಲೆ ಆಸ್ಪತ್ರೆಯಲ್ಲಿ 8ರಿಂದ 10 ಲಕ್ಷ ರೂಪಾಯಿ ಬಿಲ್ ಮಾಡಿಸಿದ್ರು. ನಮ್ಮ ಸರ್ಕಾರ ಆದ್ರೇನು, ಕಳ್ಳರು ಕಳ್ಳರೇ ಅಲ್ವಾ? ಇವ್ರು ನನಗೆ ನೋಟಿಸ್ ಕೊಡಲಿ, ಪಾರ್ಟಿಯಿಂದ ಹೊರ ಹಾಕೋಕೆ ನೋಡಲಿ, ಇವರೆಲ್ಲರ ಬಣ್ಣ ಬಯಲು ಮಾಡಿಬಿಡ್ತೀನಿ ಅಂತ ಬೆದರಿಕೆ ಕೂಡ ಒಡ್ಡಿದ್ದಾರೆ Yatnal. ಅಲ್ಲದೆ ಟಿಪ್ಪು ವಿಚಾರವಾಗಿ ಮಾಜಿ ಸಚಿವ BC Patil, Congress ನಾಯಕ BK Hariprasad ಹಾಗೂ ಶಾಸಕ Yatnal ಸೇರಿ ಒಂದು ಪಾರ್ಟಿ ಕಟ್ಲಿ ಅಂತ ಹೇಳಿ ಕೆಣಕಿದ್ರು BC Patil. ಅಂದರೆ Yatnal ಗೆ ಟಾಂಟ್ ಕೊಟ್ಟರು, ಇವರೆಲ್ಲ ವೇಸ್ಟ್ ಫೆಲೋಸ್ ಅನ್ನೋ ರೀತಿಯಲ್ಲಿ. ಇದಕ್ಕೂ Yatnal ರೊಚ್ಚಿಗೆದ್ದು BC ಪಾಟೀಲ್ರನ್ನ ತರಾಟೆಗೆ ತಗೊಂಡಿದ್ದಾರೆ. ಮಾಧ್ಯಮಗಳೊಂದಿಗೆ ಮಾತನಾಡುವಾಗ BC Patil ಕೃಷಿ ಮಂತ್ರಿಯಾಗಿದ್ದಾಗ ಎಷ್ಟರ ಮಟ್ಟಿಗೆ ಕೆಲಸ ಮಾಡಿದ್ದಾರೆ, ಎಷ್ಟು ಪ್ರಾಮಾಣಿಕರಾಗಿದ್ರು ಅಂತ ಕೃಷಿ ಇಲಾಖೆ ಅಧಿಕಾರಿಗಳನ್ನ ಕರೆಸಿ ಕೇಳಿ, ಅವರು ಇಂಥ ಕೃಷಿ ಮಂತ್ರಿ ರಾಜ್ಯಕ್ಕೆ ಎಂದೂ ಬಂದಿಲ್ಲ, ಕೃಷಿ ಹೊಂಡಕ್ಕೆ ಕಳಪೆ ಟಾರ್ಪಲ್ ನೀಡಿದ್ರು, ಡೂಪ್ಲಿಕೇಟ್ ಔಷಧ ನೀಡಿದ್ರು, ಅದನ್ನ ಬಳಸಿದ್ರೆ ಹುಳುಗಳು ಸಾಯೋದಿರ್ಲಿ, ಇನ್ನೂ ದಷ್ಟಪುಷ್ಟವಾಗ್ತಾ ಇದ್ವು ಹುಳುಗಳು, ಇವು ನನಗೆ ನೈತಿಕತೆ ಹೇಳೋ ಅಗತ್ಯ ಇಲ್ಲ ಅಂತ ವಾಗ್ದಾಳಿ ಮಾಡಿದ್ದಾರೆ Yatnal. ಅಲ್ಲದೆ ಹಿರೇಕೆರೂರು ಕ್ಷೇತ್ರದಲ್ಲಿ ಪ್ರಾಮಾಣಿಕ ಶಾಸಕರಾಗಿದ್ದ UB Banakar Yediyurappa ಮಾತು ಕೇಳಿ BC ಪಾಟೀಲ್ಗೆ ಸಪೋರ್ಟ್ ಮಾಡಿದ್ರು. ಯಡಿಯೂರಪ್ಪ ತಮ್ಮ ಸ್ವಾರ್ಥಕ್ಕೆ ಬಣಕಾರ್ರಂತಹ ಪ್ರಾಮಾಣಿಕ ವ್ಯಕ್ತಿಯನ್ನ ಬಲಿ ಕೊಟ್ಟರು. ಬಣಕಾರ್ ಬಿಜೆಪಿ ಬಿಡೋ ಪರಿಸ್ಥಿತಿ ಬಂತು ಅಂತ ವಾಗ್ದಾಳಿ ಮಾಡಿದ್ದಾರೆ. ಇವತ್ತಂತೂ Yatnal ಫೈರಿಂಗ್ ಮೋಡ್ನಲ್ಲಿ ಎಲ್ಲರ ಮೇಲೂ ಕೂಡ ಬೆಂಕಿ ಕಾರಿದ್ದಾರೆ. ISRO ಹೊಸ ವರ್ಷವನ್ನ ಹೊಸ ಉಪಗ್ರಹ ಹಾರಿಸುವ ಮೂಲಕ welcome ಮಾಡೋಕೆ ರೆಡಿಯಾಗಿದೆ. Black Hole ಮತ್ತು ನ್ಯೂಟ್ರಾನ್ ಸ್ಟಾರ್ಗಳ ಅಧ್ಯಯನಕ್ಕೆ ISRO ಎಕ್ಸ್ಪೋಸ್ಯಾಟ್ ಉಪಗ್ರಹ ಹಾರಿಸೋಕೆ ರೆಡಿಯಾಗಿದೆ. ಹೊಸ ವರ್ಷದ ದಿನ ಅಂದರೆ ಜನವರಿ 1ನೇ ತಾರೀಕೆ ಈ ಸ್ಯಾಟಲೈಟ್ ಹೊತ್ತು PSLV C58 ನೌಕೆ ನಭಕ್ಕೆ ಹಾರತ್ತೆ. ಎಕ್ಸ್ಪೋಸ್ಯಾಟ್ ಅಂದರೆ ಎಕ್ಸ್ರೇ ಪೋಲರಿಮೀಟರ್ ಸ್ಯಾಟಲೈಟ್ ಅಂತ. ಪೋಲಾರಿಮೀಟರ್ ಅಂದರೆ ಬಾಹ್ಯಾಕಾಶದಲ್ಲಿ ಪೋಲರೈಸ್ಡ್ ಅಥವಾ ಧ್ರುವೀಕೃತ ಸಿಗ್ನಲ್ಗಳನ್ನು ಕ್ಯಾಚ್ ಮಾಡಿ ಆ ಸಿಗ್ನಲ್ ಎಮಿಟ್ ಮಾಡ್ತಿರೋ ವಸ್ತುವಿನ ಚಿತ್ರಣವನ್ನು ನಮಗೆ ಕೊಡೋ ಡಿವೈಸ್. ಎಕ್ಸ್ರೇ ಪೋಲಾರಿಮೀಟರ್ನಲ್ಲಿ ಈ ಪ್ರೊಸೀಜರ್ಗೆ ಎಕ್ಸ್ರೇ ಅಥವಾ ಕ್ಷ ಕಿರಣಗಳನ್ನು ಬಳಸಲಾಗುತ್ತೆ. ವಿಶೇಷ ಏನು ಅಂದರೆ ಈ ನಾಸಾ ನಂತರ ಭಾರತವೇ ಈ x ray polarimeter satellite launch ಮಾಡ್ತಿರೋ ಎರಡನೇ ರಾಷ್ಟ್ರ. ಈ ಯೋಜನೆಯಲ್ಲಿ ಇದುವರೆಗೆ ಗುರುತಿಸಲಾಗಿರೋ 50 ಬ್ರೈಟೆಸ್ಟ್ ನಕ್ಷತ್ರಗಳ ರಚನೆ ಬಗ್ಗೆ ಕೂಡ ಸ್ಟಡಿ ಮಾಡಲಾಗುತ್ತೆ. ಅದು ಅಲ್ಲದೆ ಗ್ಯಾಲಕ್ಸಿಗಳ ಕೇಂದ್ರ ಬಿಂದು, ಆಕಾಶ ಕಾಯಗಳಾದ ನ್ಯೂಟ್ರಾನ್ ಸ್ಟಾರ್ಗಳು, ಸೂಪರ್ ನೋವಾ ಅವಶೇಷಗಳು ಹಾಗೂ ಪಲ್ಸರ್ಗಳು. ಪಲ್ಸರ್ ಅಂದರೆ ಬಜಾಜ್ ಪಲ್ಸರ್ ಅಲ್ಲ, ಬ್ಲ್ಯಾಕ್ ಪಲ್ಸರ್ ಅಲ್ಲ, ನಕ್ಷತ್ರಗಳ ಆಯಸ್ಸು ಮುಗಿದ ಮೇಲೆ ಅಥವಾ ಇಂಧನ ಖಾಲಿ ಆದಮೇಲೆ ರಚನೆಯಾಗೋ ಪಲ್ಸರ್ ಹಾಗೂ ಬ್ಲ್ಯಾಕ್ ಹೋಲ್ಗಳು, ಇದೆಲ್ಲದರ ಬಗ್ಗೆ ಸ್ಟಡಿ ಮಾಡಲಾಗುತ್ತೆ ಅಂತ ISRO ಹೇಳಿದೆ. 500ರಿಂದ 700 ಕಿಲೋಮೀಟರ್ ಎತ್ತರದ ಆರ್ಬಿಟ್ನಲ್ಲಿ ಈ ಸ್ಯಾಟಲೈಟನ್ನು ಸ್ಟೇಷನ್ ಮಾಡಲಾಗುತ್ತೆ. ಈ ಸ್ಯಾಟಲೈಟನ್ನು ನಿಯೋಜನೆ ಮಾಡಲಾಗುತ್ತೆ. ಈ ಸ್ಯಾಟಲೈಟನ್ನು ರಾಮನ್ ರಿಸರ್ಚ್ ಇನ್ಸ್ಟಿಟ್ಯೂಟ್ RRI ಹಾಗೂ UR Rao satellite centre ಸಹಯೋಗದಲ್ಲಿ ಡೆವಲಪ್ ಮಾಡಲಾಗಿದೆ. ಕನಿಷ್ಠ 5 ವರ್ಷಗಳವರೆಗೆ ಎಕ್ಸ್ಪೋಸ್ಯಾಟ್ ಕೆಲಸ ಮಾಡುತ್ತೆ. ಬ್ರಹ್ಮಾಂಡದ ಬಗ್ಗೆ ನಾವು ತಿಳಿಯದ ಮಾಹಿತಿಯನ್ನು ಕಲೆ ಹಾಕೋಕೆ ಈ ಪ್ರಯತ್ನ ಮಾಡ್ತಾ ಇದ್ದೀವಿ ಅಂತ ISRO ಹೇಳಿದೆ. ಖಗೋಳ ಹೊರಸೂಸುವಿಕೆ ಅಥವಾ ಆಗಾಗ ಭೂಮಿಗೆ ತಲುಪುವ ನಿಗೂಢ ಸಿಗ್ನಲ್ಗಳ ಮೂಲವನ್ನು ಅರ್ಥ ಮಾಡಿಕೊಳ್ಳೋಕೆ ಇದರಿಂದ ಹೆಲ್ಪ್ ಆಗುತ್ತೆ ಅಂತ ವಿಜ್ಞಾನಿಗಳು ಹೇಳ್ತಾ ಇದ್ದಾರೆ. ಹೊಸ ವರ್ಷಕ್ಕೆ ಕೇವಲ 5 ದಿನ ಮಾತ್ರ ಬಾಕಿ ಇದ್ದು ಸಿಲಿಕಾನ್ ಸಿಟಿ ಬೆಂಗಳೂರಲ್ಲಿ ಭಾರೀ ತಯಾರಿಗಳಾಗ್ತಾ ಇವೆ. ಆದರೆ ಈ New Year ವೇಳೆ ಅಹಿತಕರ ಘಟನೆಗಳು ನಡೆಯೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಇದರಿಂದ ಕಾನೂನು ಸುವ್ಯವಸ್ಥೆ ಕಾಪಾಡೋಕೆ ಬೆಂಗಳೂರು ಪೊಲೀಸರು ಫುಲ್ ಅಲರ್ಟ್ ಆಗಿ ತಯಾರಿ ಮಾಡ್ತಿದ್ದಾರೆ. New Year ಸೆಲೆಬ್ರೇಷನ್ ವೇಳೆ ಜನರ ಸೇಫ್ಟಿಗಾಗಿ ಗೈಡ್ಲೈನ್ಸ್ ನೀಡಿ ಬೆಂಗಳೂರು ನಗರ ಪೊಲೀಸ್ ಆಯುಕ್ತ ಬಿ ದಯಾನಂದ್ ಅವರು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಇದರ ಪ್ರಕಾರ ಹೊಸ ವರ್ಷಾಚರಣೆ ದಿನ ಕ್ಲಬ್ಗಳನ್ನು ರಾತ್ರಿ 1 ಗಂಟೆವರೆಗೆ, ವೈನ್ ಶಾಪ್ಗಳಿಗೆ ರಾತ್ರಿ 12 ಗಂಟೆವರೆಗೆ ಓಪನ್ ಇರೋಕೆ ಅವಕಾಶ ಇದೆ. ಇನ್ನು ಅಪಘಾತಗಳನ್ನು ತಡೆಯೋಕೆ ಸಂಜೆ 6 ಗಂಟೆಯಿಂದ ಬೆಳಗ್ಗೆ 6 ಗಂಟೆವರೆಗೆ ಬೆಂಗಳೂರಿನ ಎಲ್ಲ ಫ್ಲೈಓವರ್ಗಳನ್ನು ಬಂದ್ ಮಾಡಲಾಗುತ್ತೆ. ಇನ್ನು ಏರ್ಪೋರ್ಟ್ ರಸ್ತೆ ಹೊರತುಪಡಿಸಿ ಉಳಿದೆಲ್ಲ ಕಡೆಗಳಲ್ಲಿ CCTV install ಮಾಡಲಾಗುತ್ತೆ. ಅಲ್ಲದೆ ಬಹಳಷ್ಟು ಕಡೆಗಳಲ್ಲಿ ಡ್ರೋನ್ ಕ್ಯಾಮೆರಾ ಕಾರ್ಯಾಚರಣೆ ಕೂಡ ಇರುತ್ತೆ. ಇಂದಿರಾನಗರ, ಕೋರಮಂಗಲದ 100 ಅಡಿ ರಸ್ತೆಗಳಲ್ಲಿ ಹೆಚ್ಚಿನ ಸೆಕ್ಯೂರಿಟಿ ಕೊಡಲಾಗುತ್ತೆ. ಇದೆಲ್ಲದರ ನಡುವೆ ನಶಾ ಸಾಮಗ್ರಿಯ ಸಮಸ್ಯೆಗೆ ಬ್ರೇಕ್ ಹಾಕೋಕೆ ಬೆಂಗಳೂರಿನಲ್ಲಿ ಕಳೆದ ಒಂದು ವಾರದಿಂದ ನಿರಂತರವಾಗಿ ನಾವು ಸರ್ಚ್ ನಡೆಸ್ತಾ ಇದ್ದೀವಿ. ಹೊಸ ವರ್ಷಾಚರಣೆ ವೇಳೆ ನಗರದ ಭದ್ರತೆಗಾಗಿ 8,000ಕ್ಕೂ ಅಧಿಕ ಪೊಲೀಸ್ ಸಿಬ್ಬಂದಿಯನ್ನು ನಿಯೋಜನೆ ಮಾಡಲಾಗುತ್ತೆ ಅಂತ ಮಾಹಿತಿಯನ್ನು ಕೊಟ್ಟಿದ್ದಾರೆ ಬೆಂಗಳೂರು ಸಿಟಿ ಪೊಲೀಸ್ ಕಮಿಷನರ್. Kashmir ದ ಪೂಂಚ್ನಲ್ಲಿ ಉಗ್ರ ದಾಳಿಗೆ ಸಂಬಂಧಪಟ್ಟ ಹಾಗೆ ಒಂದೊಂದೇ ವಿಚಾರಗಳು ಬೆಳಕಿಗೆ ಬರ್ತಾ ಇದೆ. ಈ ಹಿಂದೆ ದಾಳಿ ಮಾಡಿದ ಉಗ್ರರು ಅಮೆರಿಕದ ಈ ಅಸಾಲ್ಟ್ ಬಂದೂಕುಗಳನ್ನು ಬಳಸಿರೋ ಫೋಟೋಸ್ ವೈರಲ್ ಆಗಿದ್ವು. ಇದೀಗ ಅದರ ಜೊತೆಗೆ ದಾಳಿಕೋರರು ಚೀನಾ ನಿರ್ಮಿತ ಆಯುಧಗಳು, ಬಾಡಿ ಸೂಟ್ ಕ್ಯಾಮೆರಾಗಳು ಹಾಗೂ ಇತರ ಚೀನಾ ಮೇಡ್ ಕಮ್ಯುನಿಕೇಷನ್ ಡಿವೈಸ್ಗಳನ್ನು, ಸಂಪರ್ಕ ಸಾಧನಗಳನ್ನು ಕೂಡ ಬಳಸಿದ್ರು ಅಂತ ಹೇಳಲಾಗ್ತಾ ಇದೆ. ಗುಪ್ತಚರ ಇಲಾಖೆಗೆ ಬಂದ ಮಾಹಿತಿಯಲ್ಲಿ ಜೈಷ್ ಹಾಗೂ ಲಷ್ಕರ್ ಉಗ್ರರಿಗೆ ಚೀನಾ ಶಸ್ತ್ರಾಸ್ತ್ರಗಳನ್ನು ಸಪ್ಲೈ ಮಾಡ್ತಿದ್ದಾರೆ ಅನ್ನೋ ಸ್ಫೋಟಕ ವಿಚಾರ ಬೆಳಕಿಗೆ ಬಂದಿದೆ. ಚೀನಾ ಪಾಕ್ ಸೇನೆಗೆ ಕೊಡ್ತಾ ಇರೋ ಡ್ರೋನ್ಗಳು ಹಾಗೂ ಹ್ಯಾಂಡ್ ಗ್ರೆನೇಡ್ಗಳನ್ನ ಉಗ್ರರಿಗೆ ಸಪ್ಲೈ ಮಾಡ್ತಾ ಇದೆ. ಇನ್ನು ಈ ದಾಳಿಯ ತನಿಖೆಗಾಗಿ ಪೂಂಚ್ ಹಾಗೂ ರಜೌರಿ ಜಿಲ್ಲೆಗಳಲ್ಲಿ ಇಂಟರ್ನೆಟ್ ಸೇವೆಯನ್ನ ಮತ್ತೊಮ್ಮೆ ಬಂದ್ ಮಾಡಲಾಗಿದೆ. ಸೋಮವಾರ ಪೂಂಚ್ಗೆ ಭೇಟಿ ನೀಡಿದ್ದ Army Chief General Manoj Pande ಈ ಭಾಗದ ಕಾಡುಗಳಲ್ಲಿರೋ ನೈಸರ್ಗಿಕ ಕೇವ್ ಅಥವಾ ಗವಿಗಳನ್ನ ನಾಶ ಮಾಡಿ ಅಂತ ಆದೇಶ ಕೊಟ್ಟಿದ್ದಾರೆ. ದಾಳಿಕೋರರು ಇಂತಹ ಗವಿಗಳಲ್ಲಿ, ಗುಹೆಗಳಲ್ಲಿ ಅಡಗಿರೋ ಚಾನ್ಸಸ್ ಜಾಸ್ತಿ ಇರೋದ್ರಿಂದ ಅವುಗಳನ್ನ ನಾಶಗೊಳಿಸಿ ಅಂತ ಕಮಾಂಡರ್ಗಳಿಗೆ ಆದೇಶ ಕೊಟ್ಟಿದ್ದಾರೆ. ಬುಧವಾರ ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ರಜೌರಿ ಪೂಂಚ್ ಸೆಕ್ಟರ್ಗೆ ಭೇಟಿ ನೀಡ್ತಾರೆ ಅಂತ ಹೇಳಲಾಗಿದೆ. ಇನ್ನು ಭದ್ರತಾ ಸಿಬ್ಬಂದಿಯಿಂದ ಹಿಂಸೆಗೊಳಗಾಗಿದ್ದಾರೆ ಅಂತ ಹೇಳಲಾದ 5 ಶಂಕಿತರು ಆಸ್ಪತ್ರೆ ಸೇರಿದ್ರು. ಇವರಲ್ಲೊಬ್ಬ ಮಾಧ್ಯಮಗಳಿಗೆ ಹೇಳಿಕೆ ಕೊಟ್ಟಿದ್ದಾನೆ. ಭಾರತೀಯ ಸೇನೆಯವರು ನಮಗೆ ಹಿಂಸೆ ಕೊಟ್ಟರು, ನಮ್ಮ ಜ್ಞಾನ ತಪ್ಪೋವರೆಗೂ ಕೂಡ ನಮಗೆ ಖಾರದ ಪುಡಿ ಟ್ರೀಟ್ಮೆಂಟ್ ಅನ್ನು ಕೂಡ ಕೊಟ್ಟರು ಅಂತ ಆರೋಪ ಮಾಡಿದ್ದಾನೆ. ಇನ್ನೊಂದು ಕಡೆ ನ್ಯಾಷನಲ್ ಕಾನ್ಫರೆನ್ಸ್ ನಾಯಕ ಹಾಗೂ ಜಮ್ಮು Kashmir ಮಾಜಿ ಸಿಎಂ ಫಾರೂಕ್ ಅಬ್ದುಲ್ಲಾ Kashmir ವನ್ನ ಗಾಜಾಗೆ ಕಂಪೇರ್ ಮಾಡಿದ್ದಾರೆ. ಭಾರತ ಪಾಕಿಸ್ತಾನ್ಗಳ ಮಧ್ಯೆ ಮಾತುಕತೆ ನಡೀದೆ ಹೋದ್ರೆ ಸದ್ಯ ಪ್ಯಾಲೆಸ್ತೀನ್ ಹಾಗೂ ಗಾಜಾದಲ್ಲಿರೋ ಪರಿಸ್ಥಿತಿ Kashmir ಕ್ಕೂ ಬರುತ್ತೆ ಅಂತ ಹೇಳಿದ್ದಾರೆ. ಹೊಸ Vishakapatnam ದರ್ಜೆಯ ಯುದ್ಧ ನೌಕೆ INS Imphal ಅನ್ನ ಇಂಡಿಯನ್ ನೇವಿಗೆ ನಿಯೋಜನೆ ಮಾಡಲಾಗಿದೆ. ರಕ್ಷಣಾ ಮಂತ್ರಿ ರಾಜನಾಥ್ ಸಿಂಗ್ ಮುಂಬೈನಲ್ಲಿ ಚಾಲನೆ ಕೊಟ್ಟಿದ್ದಾರೆ. ಕಾರ್ಯಕ್ರಮದಲ್ಲಿ ಮಹಾರಾಷ್ಟ್ರ ಸಿಎಂ ಏಕನಾಥ್ ಶಿಂದೆ ಹಾಗೂ navy chief admiral R Harikumar ಕೂಡ ಇದ್ರು. INS Imphal ಈಶಾನ್ಯ ರಾಜ್ಯಗಳ ನಗರವೊಂದರ ಹೆಸರು ಪಡೆದ ಮೊದಲ ನೌಕೆ ಅಂತ ಕರೆಸಿಕೊಂಡಿದೆ. ಇದು ಸ್ಟೆಲ್ತ್ ಅಂದ್ರೆ ರೆಡಾರ್ ಕಣ್ತಪ್ಪಿಸಿ ಕಾರ್ಯಾಚರಣೆ ನಡೆಸುವ ಮಿಸೈಲ್ ಡಿಸ್ಟ್ರಾಯರ್ ನೌಕೆಯಾಗಿದೆ. ಭಾರತದ ವಾರ್ಶಿಪ್ ಡಿಸೈನ್ ಬ್ಯೂರೋ ಈ ನೌಕೆಯನ್ನು ಡಿಸೈನ್ ಮಾಡಿದ್ದು, ದೇಶೀಯವಾಗಿ ಮುಂಬೈನ ಮಜಗಾಂವ್ ಡಾಕ್ ಲಿಮಿಟೆಡ್ನಲ್ಲಿ ತಯಾರಿಸಲಾಗಿದೆ. ಕಾರ್ಯಕ್ರಮದ ವೇಳೆ ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಅರಬ್ಬಿ ಸಮುದ್ರದಲ್ಲಿ ಭಾರತೀಯ ಹಡಗುಗಳ ಮೇಲಿನ ದಾಳಿಗಳ ಬಗ್ಗೆ ಮಾತನಾಡಿದ್ದಾರೆ. ಮಂಗಳೂರಿಗೆ ಬರ್ತಾ ಇದ್ದ MV ಕೆಮ್ ಪ್ಲೂಟೋ ಹಡಗಿನ ಮೇಲೆ ದಾಳಿ ಮಾಡಿರೋರನ್ನ ಹುಡುಕಿ ಕ್ರಮ ಕೈಗೊಳ್ತೀವಿ. ಕೆಲ ದೇಶಗಳು ಭಾರತದ ಅಭಿವೃದ್ಧಿ ನೋಡಿ ಮಂಕಾಗಿವೆ, ಅವರೇ ದಾಳಿ ಮಾಡಿರೋದು, ಅಂತವರು ಸಮುದ್ರದ ಆಳದಲ್ಲಿ ಅಡಗಿದ್ರೂ ಕೂಡ ಬಿಡಲ್ಲ. ಈ ವಿಚಾರವನ್ನ ಸರ್ಕಾರ ಸೀರಿಯಸ್ ಆಗಿ ತಗೊಂಡಿದೆ ಅಂತ ರಾಜನಾಥ್ ಸಿಂಗ್ ಹೇಳಿದ್ದಾರೆ. ಮಹತ್ವದ ಬೆಳವಣಿಗೆಯಲ್ಲಿ 545 PSI ನೇಮಕಾತಿ ಅಕ್ರಮಕ್ಕೆ ಸಂಬಂಧಪಟ್ಟ ಹಾಗೆ ಇದೀಗ ಮಾಜಿ ಸಿಎಂ HD Kumaraswamy, Basanagouda Patil Yatnal ಸೇರಿ ಕೆಲವರಿಗೆ ಸಮನ್ಸ್ ಜಾರಿ ಮಾಡಲಾಗಿದೆ. ಹೈಕೋರ್ಟ್ ನಿವೃತ್ತ ನ್ಯಾಯಮೂರ್ತಿ ಬಿ ವೀರಪ್ಪ ಆಯೋಗದಿಂದ ಇವರಿಗೆ ಸಮನ್ಸ್ ಕೊಡಲಾಗಿದೆ. HD Kumaraswamy, Yatnal, ಬಿಜೆಪಿಯ ಬಸವರಾಜ್ ದಡಸುಗೂರು, ಮಾಜಿ DCM Ashwath Narayan ಅವರಿಗೆ ಸಮನ್ಸ್ ಜಾರಿ ಮಾಡಲಾಗಿದೆ.
ಜೊತೆಗೆ ಈ ಸಂಬಂಧ ಎವಿಡೆನ್ಸ್ಗಳಿದ್ರೆ ಅದನ್ನು ನಮಗೆ ಕೊಡಿ ಅಂತ ಹೇಳಲಾಗಿದೆ. ಇವರೆಲ್ಲ ಪರೀಕ್ಷಾ ಅಕ್ರಮದ ಕುರಿತು ತಮ್ಮ ಬಳಿ ಎವಿಡೆನ್ಸ್ ಇದೆ ಅಂತ ಹೇಳಿಕೆಯನ್ನು ಕೊಟ್ಟಿದ್ರು. ಹೌದಾ, ತಗೊಬನ್ನಿ ಎವಿಡೆನ್ಸ್ಗಳನ್ನ ಅಂತ ಈಗ ಸಮನ್ಸ್ ಕೊಡಲಾಗಿದೆ. ಕಾಂಗ್ರೆಸ್ ಸರ್ಕಾರದ 5ನೇ ಗ್ಯಾರಂಟಿ ಯೋಜನೆ ಯುವ ನಿಧಿಯ ರಿಜಿಸ್ಟ್ರೇಷನ್ ಪ್ರಕ್ರಿಯೆಗೆ ಚಾಲನೆ ಕೊಡಲಾಗಿದೆ. ವಿಧಾನಸೌಧದ ಬ್ಯಾಂಕ್ವೆಟ್ ಹಾಲ್ನಲ್ಲಿ ಸಿಎಂ Siddaramaiah ಹಾಗೂ ಗಣ್ಯರು ಸೇರಿದ್ದ ಕಾರ್ಯಕ್ರಮದಲ್ಲಿ ಚಾಲನೆ ಕೊಡಲಾಗಿದೆ. ಇದೇ ಟೈಮ್ನಲ್ಲಿ Siddaramaiah ಈ ಯೋಜನೆಯ ಪೋಸ್ಟರ್ ಹಾಗೂ ಲೋಗೋ ರಿಲೀಸ್ ಮಾಡಿ ಇದರ ನೋಂದಣಿ ಪ್ರಕ್ರಿಯೆಗೆ ಚಾಲನೆ ಕೊಟ್ಟಿದ್ದಾರೆ. ಈ ಮೂಲಕ ರಾಜ್ಯ ಸರ್ಕಾರ ತನ್ನ 5ನೇ ಗ್ಯಾರಂಟಿಯನ್ನ ಜಾರಿ ಮಾಡೋಕೆ ಕೊಟ್ಟ ಮಾತನ್ನ ಈಗ ಜಾರಿಗೆ ತಂದಂತಾಗಿದೆ. ಮಂಡ್ಯ ಜಿಲ್ಲೆ ಹಾಲು ಒಕ್ಕೂಟ ಹಾಲಿನ ದರವನ್ನ ಕಮ್ಮಿ ಮಾಡಿ ರೈತರಿಗೆ ಶಾಕ್ ಕೊಟ್ಟಿದೆ. ಪ್ರತಿ ಲೀಟರ್ ಹಾಲಿಗೆ 1.5 ರೂಪಾಯಿ ಡೌನ್ ಮಾಡಿ, ಹೋಗ್ತಾ ಹೋಗ್ತಾ ರೇಟ್ ಜಾಸ್ತಿ ಆಗುತ್ತೆ ವಸ್ತುಗಳದ್ದು, ಈ ರೈತರಿಗೆ 1.5 ರೂಪಾಯಿ ಕಮ್ಮಿ ಮಾಡಿ ಈ Manmul ಆದೇಶ ನೀಡಿದೆ. 33.5 ರೂಪಾಯಿ ಇದ್ದ ಹಾಲಿನ ಬೆಲೆಯನ್ನ 32 ರೂಪಾಯಿಗೆ ಇಳಿಸಿದ್ದಾರೆ. ಅದು ಸಾಲಲ್ಲ ಅಂತ ಪ್ರತಿ ಚೀಲ ಪಶು ಆಹಾರಗಳ ಬೆಲೆಯನ್ನ 50 ರೂಪಾಯಿ ಜಾಸ್ತಿ ಮಾಡಿದ್ದಾರೆ. ಇದರಿಂದ ರೈತರು ಮಂಡಳಿ ಮೇಲೆ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಕೂಡಲೇ ಈ ಕ್ರಮಗಳನ್ನು ವಾಪಸ್ ತಗೋಬೇಕು, ಇಲ್ಲಾಂದ್ರೆ ಬೀದಿಗಿಳಿತೀವಿ ಅಂತ ಎಚ್ಚರಿಕೆ ಕೊಟ್ಟಿದ್ದಾರೆ. INDIA ಕೂಟದ ಪ್ರಧಾನಿ ಅಭ್ಯರ್ಥಿ ಆಯ್ಕೆ ವಿಚಾರವಾಗಿ NCPಯ ಶರದ್ ಪವಾರ್ ಮಾತನಾಡಿದ್ದಾರೆ. 1977ರ ಲೋಕಸಭಾ ಚುನಾವಣೆ ಟೈಮ್ನಲ್ಲಿ, ಅಂದರೆ ಎಮರ್ಜೆನ್ಸಿ ಟೈಮ್ನಲ್ಲಿ ಪ್ರಧಾನಿ ಅಭ್ಯರ್ಥಿ ಅಂತ ಯಾರೂ ಡಿಸೈಡ್ ಆಗಿರಲಿಲ್ಲ. ಚುನಾವಣೆ ಮುಗಿದ ಮೇಲೆ ಮೊರಾರ್ಜಿ ದೇಸಾಯಿ ಅವರನ್ನ ಪ್ರಧಾನಿ ಮಾಡಲಾಯಿತು. ಪ್ರಧಾನಮಂತ್ರಿ ಅಭ್ಯರ್ಥಿ ಘೋಷಿಸೇ ಚುನಾವಣೆಗೆ ಹೋಗಬೇಕು ಅಂತ ಇಲ್ಲ, ಜನ ಬದಲಾವಣೆ ಬಯಸಿದ್ರೆ ಬದಲಾವಣೆ ತರ್ತಾರೆ ಅಂತ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಆ ಮೂಲಕ ಕೆಲ ಪಕ್ಷಗಳು ಕಾಂಗ್ರೆಸ್ ನಾಯಕ ಮಲ್ಲಿಕಾರ್ಜುನ ಖರ್ಗೆ ಹೆಸರನ್ನ ಪ್ರಪೋಸ್ ಮಾಡಿರೋ ಸಂದರ್ಭದಲ್ಲಿ ಪವಾರ್ ಅದಕ್ಕೆ ಬೆಂಬಲವನ್ನ ಕೊಡದೆ ಈ ರೀತಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಹಿಂದೂ ಅನ್ನೋದು ಒಂದು ಧರ್ಮ ಅಲ್ಲ, ಅದು ಮೋಸ ಅಂತ ಹೇಳಿ ಸಮಾಜವಾದಿ ಪಾರ್ಟಿ ಲೀಡರ್ ಸ್ವಾಮಿ ಪ್ರಸಾದ್ ಮೌರ್ಯ ವಿವಾದ ಉಂಟು ಮಾಡಿದ್ದಾರೆ. 1955ರಲ್ಲಿ ಸುಪ್ರೀಂ ಕೋರ್ಟ್ ಆದೇಶ ಕೊಟ್ಟಿದೆ, ಹಿಂದೂ ಧರ್ಮ ಅಲ್ಲ, ಅದು ಜೀವನದ ವಿಧಾನ, ವೇ ಆಫ್ ಲೈಫ್ ಅಂತ ಹೇಳಿದೆ. ಅದು 200ಕ್ಕೂ ಅಧಿಕ ಧರ್ಮಗಳ ಒಕ್ಕೂಟ ಅಂತ ಆದೇಶ ಕೊಟ್ಟಿದೆ ಅಂತ ಈ ಸ್ವಾಮಿ ಪ್ರಸಾದ್ ಮೌರ್ಯ ಅನ್ನೋರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಜೊತೆಗೆ ನಾನು ಮಾತ್ರ ಅಲ್ಲ, PM Modi, Nitin Gadkari, RSS chief Mohan Bhagwat ಕೂಡ ಇದನ್ನೇ ಹೇಳಿದ್ದಾರೆ. ಅವರೆಲ್ಲ ಹೇಳಿದ್ರೆ ಯಾರ ಭಾವನೆಗೂ ಧಕ್ಕೆ ಆಗಲ್ಲ, ನಾನು ಹೇಳಿದ್ರೆ ಮಾತ್ರ ಧಕ್ಕೆ ಆಗುತ್ತೆ ಅಂತ ಹೇಳಿದ್ದಾರೆ. ಇವರು ಬರೀ ಜೀವನ ಶೈಲಿ ಅಂತ ಅಷ್ಟೇ ಹೇಳಿಲ್ಲ, ಇವರು ಫ್ರಾಡ್ ಅಂತ ಹೇಳಿದ್ದಾರೆ, ಮೋಸ ಅಂತಾನೂ ಹೇಳಿದ್ದಾರೆ. ಇದಕ್ಕೆ ರಿಪ್ಲೈ ಮಾಡಿರೋ ಅವರದೇ ಪಾರ್ಟಿಯ ಲೀಡರ್ ಅಖಿಲೇಶ್ ಸಿಂಗ್ ಯಾದವ್, ಪಕ್ಷದ ನಾಯಕರು ಜಾತಿ ಧರ್ಮದ ಬಗ್ಗೆ ಕಮೆಂಟ್ ಮಾಡಬಾರ್ದು ಅಂತ ಅವರಿಗೆ ತಾಕೀತು ಮಾಡಿದ್ದಾರೆ. ಜೊತೆಗೆ ಪೊಲೀಸರು ಸ್ವಾಮಿ ಪ್ರಸಾದ್ ಮೌರ್ಯ ಮೇಲೆ ಈಗ ಕೇಸ್ ದಾಖಲು ಮಾಡಿಕೊಂಡು ಅವ್ರ ಮೇಲೆ ಕ್ರಮ ಕೈಗೊಳ್ತೀವಿ ಅಂತ ಹೊರಟಿದ್ದಾರೆ. ಇನ್ನು ಕೊರೋನಾ ಏರೋಕ್ ಶುರುವಾಗಿದೆ ಅಂತೆಲ್ಲ ಬಂತಲ್ಲ, ಈಗ ಕಳೆದ 24 ಗಂಟೆಗಳಲ್ಲಿ 412 ಹೊಸ ಕೊರೋನಾ ಪ್ರಕರಣಗಳು ವರದಿಯಾಗಿವೆ. ಈ ಮೂಲಕ ಆಕ್ಟಿವ್ ಕೇಸಸ್ ಸಂಖ್ಯೆ 4170ಕ್ಕೆ ಏರಿಕೆಯಾಗಿದೆ. ಇನ್ನು Karnataka ದ ಕೊರೋನಾ ಮಾಹಿತಿ ನೋಡಿದ್ರೆ ಕಳೆದ 24 ಗಂಟೆಗಳಲ್ಲಿ Karnataka ದಲ್ಲಿ 3 ಕೊರೋನಾದಿಂದ ಮೃತಪಟ್ಟಿದ್ದಾರೆ. ದೇಶದ 400 ಚಿಲ್ಲರೆ ಕೇಸಲ್ಲಿ 125 Karnataka ದಿಂದಲೇ ವರದಿಯಾಗಿವೆ. ಇವುಗಳಲ್ಲಿ 34 JN1 ತಳಿಗೆ ಸೇರಿದಂತಹ ಕೇಸ್ಗಳಾಗಿವೆ. ಈ ಮೂಲಕ Karnataka ದಲ್ಲಿ ಆಕ್ಟಿವ್ ಈಗ 436 ಕೋವಿಡ್ ಕೇಸಸ್ ಇದ್ದಂತಾಗಿದೆ. ಆಫ್ಘಾನ್ ಕ್ರಿಕೆಟ್ ಆಟಗಾರರಾದ ಮಜೀಬುರ್ ರೆಹಮಾನ್, ಫಜಲ್ ಹಕ್ ಫರೂಕಿ ಹಾಗೂ ನವೀನ್ ಉಲ್ ಹಕ್ IPL ಆಡದಂತೆ ಆಫ್ಘಾನ್ ಕ್ರಿಕೆಟ್ ಬೋರ್ಡ್ ನಿರ್ಬಂಧ ಹೇರಿದೆ. ದೇಶದ ಪರವಾಗಿ ಆಡೋದ್ರ ಬದಲು ವೈಯಕ್ತಿಕ ಆಸಕ್ತಿಯನ್ನು ಪ್ರಿಫರ್ ಮಾಡಿ ವಿದೇಶಿ ಕಮರ್ಷಿಯಲ್ ಲೀಗ್ಗಳಲ್ಲಿ ಆಡ್ತಾರೆ, ಹಾಗಾಗಿ ಶಿಸ್ತಿನ ಕ್ರಮ ಅಂತ ಅಫ್ಘಾನಿಸ್ತಾನ್ ಕ್ರಿಕೆಟ್ ಬೋರ್ಡ್ ಹೇಳಿದೆ. ತಾಲಿಬಾನ್ ಕಂಟ್ರೋಲ್ನಲ್ಲಿರೋ ACB ಈ ರೀತಿ ನಿರ್ಧಾರ ತಗೊಂಡಿದೆ. 2 ವರ್ಷಗಳಿಗೆ ಈ ಮೂವರಿಗೆ ವಿದೇಶಿ ಟೂರ್ನಿಮೆಂಟ್ ಆಡೋಕೆ ಪರ್ಮಿಷನ್ ಕೊಡಲ್ಲ ಅಂತ ಹೇಳಿದೆ. ಅಲ್ಲದೆ 2024ರ ವಾರ್ಷಿಕ ಕಾಂಟ್ರಾಕ್ಟ್ ಅನ್ನ ಕೂಡ ಅವ್ರದ್ದು ಡಿಲೇ ಮಾಡಿದೆ. ದಕ್ಷಿಣ ಆಫ್ರಿಕಾದ ಸೆಂಚುರಿಯನ್ನಲ್ಲಿ ನಡೀತಾ ಇರೋ ಭಾರತ ದಕ್ಷಿಣ ಆಫ್ರಿಕಾ ನಡುವಿನ ಬಾಕ್ಸಿಂಗ್ ಡೇ ಟೆಸ್ಟ್ ಪಂದ್ಯದಲ್ಲಿ ಟಾಸ್ ಗೆದ್ದ ದಕ್ಷಿಣ ಆಫ್ರಿಕಾ ಫೀಲ್ಡಿಂಗ್ ಆಯ್ಕೆ ಮಾಡಿಕೊಂಡಿದೆ. ಬ್ಯಾಟಿಂಗ್ ಇಳಿದ ಭಾರತ ಮೊದಲ ಇನ್ನಿಂಗ್ಸ್ನಲ್ಲಿ ಬಹಳ ಸ್ಟ್ರಗಲ್ ಮಾಡ್ತಾ ಇತ್ತು. Full News ರೆಕಾರ್ಡ್ ಆಗೋ ಸಂದರ್ಭದಲ್ಲಿ ಸ್ಕೋರ್ ಕಾರ್ಡ್ ಈ ರೀತಿಯಾಗಿತ್ತು. ಇನ್ನು ಷೇರುಪೇಟೆ ವಿಚಾರಕ್ಕೆ ಬಂದರೆ ಸಂವೇದಿ ಸೂಚ್ಯಂಕ 229 ಅಂಕ ಏರಿಕೆ ಕಂಡು 71,336ರಲ್ಲಿ ದಿನದ ವಹಿವಾಟನ್ನು ಅಂತ್ಯಗೊಳಿಸಿದೆ. Nifty 91 ಅಂಕ ಏರಿಕೆ ಕಂಡು 21,441 ಆಗಿದೆ. ಡಾಲರ್ ಮುಂದೆ ರೂಪಾಯಿ ಮೌಲ್ಯ 3 Paise ಏರಿಕೆಯಾಗಿ 83 ರೂಪಾಯಿ 19 ಪೈಸೆಯಾಗಿದೆ. ಇನ್ನು ಚಿನ್ನ ಮತ್ತು ಬೆಳ್ಳಿ ಬೆಲೆ ವಿಚಾರಕ್ಕೆ ಬಂದರೆ 24 ಕ್ಯಾರೆಟ್ನ 10 ಗ್ರಾಂ ಚಿನ್ನದ ಬೆಲೆಯಲ್ಲಿ 213 ರೂಪಾಯಿ ಜಾಸ್ತಿಯಾಗಿ 63,057 ಆಗಿದೆ. 22 ಕ್ಯಾರೆಟ್ನ 10 ಗ್ರಾಂ ಚಿನ್ನದ ಬೆಲೆಯಲ್ಲಿ 200 ರೂಪಾಯಿ ಜಾಸ್ತಿಯಾಗಿ 57,760 ರೂಪಾಯಿ ಆಗಿದೆ. 1 ಕೆಜಿ ಬೆಳ್ಳಿ ಬೆಲೆ 168 ರೂಪಾಯಿ ಕಮ್ಮಿಯಾಗಿ 74,750 ರೂಪಾಯಿ ಆಗಿದೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ Full News. ನಾವು ಕುಯ್ದಿಲ್ಲ, ಎಳೆದಿಲ್ಲ, ಕಿರುಚಾಡಿಲ್ಲ, ಕೇವಲ ಸುದ್ದಿಯನ್ನ ಸುದ್ದಿಯ ರೀತಿಯಲ್ಲಿ ನಿಮಗೆ ತಲುಪಿಸುವ ಪ್ರಯತ್ನವನ್ನ ಮಾಡಿದ್ದೀವಿ. ನಮ್ಮ ಈ ಪ್ರಯತ್ನ ನಿಮಗೆ ಇಷ್ಟ ಆಗ್ತಾ ಇದ್ರೆ ದಯವಿಟ್ಟು Masth Magaa.comನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.